ಈ ನಮಸ್ತೆ.
ನೋಡಿ ನೋಡಿ ಈಗ ಯೂಶಲಿ ಒಂದು ಮಾತಿದೆ, precaution is better than cure ಅಂತಾರಲ್ಲ.
Yes yes sir
ಯಾವುದೇ ಘಟನೆ ಆದ ಮೇಲೆ ಸರ್ಕಾರ ಏನ್ ಕ್ರಮ ಕೈಗೊಳ್ಳುತ್ತೆ, ಏನ್ ಪರಿಹಾರ ಕೊಡುತ್ತೆ, ಏನೆಲ್ಲ ಕಟ್ಟುನಿಟ್ಟಿನ ಕ್ರಮ ಜಾರಿ ಮಾಡುತ್ತೆ ಅನ್ನೋದಕ್ಕಿಂತ ಮುಖ್ಯವಾಗಿ ಮುಂಚೆ ಯಾವುದೇ ಅಹಿತಕರ ಘಟನೆ ಆಗದಿರೋ ರೀತಿಯಲ್ಲಿ, ಅಂದ್ರೆ ಮುಂಚೆನೆ ಒಂದು ಪ್ಲಾನ್ ಮಾಡಿಕೊಂಡು, ಬೇಡ ಈಗ ಬಿಸಿ ಇದೆ, ಈಗ ನಾನು ಹೇಳ್ತಾ ಇದ್ನಲ್ಲ, ಈಗ ಜೋಶ್ ಏನಿದೆ ಅಂದ್ರೆ ಫುಲ್ ಹೈಪ್ ಲೆವೆಲ್ ಅಲ್ಲಿ ಇದೆ, ಇಡೀ ರಾತ್ರಿ ಎಲ್ಲ ಪಟಾಕಿ ಹೊಡೆದಿದ್ದಾರೆ, ಬೆಳಗಿನ ಜಾವ ಆದ್ರೂ ಇನ್ನ ಪಟಾಕಿ ಹೊಡಿತಾನೆ ಇದ್ರು. ಇಂಥ ಟೈಮಲ್ಲಿ ಅವಶ್ಯಕತೆ ಇಲ್ಲ, ಒಂದ್ ಸ್ವಲ್ಪ ಬಿಡು ಕೊಟ್ಟು ಎರಡು ಮೂರು ದಿವಸ ಬಿಟ್ಟು ಆಮೇಲೆ ಮಾಡ್ಬೋದಿತ್ತಲ್ಲ.
sir it is a purely accident ಅಂತ ಅವಾಗಿಂದ ಹೇಳ್ತಾ ಇದ್ದೀವಿ.
ಹ್ಮ್
ಪ್ರಯಾಗ್ರಾಜಲ್ಲಿ ರೈಲ್ವೆ ದುರಂತದಲ್ಲಿ ಜನಗಳು ಓಡ್ತಾ ಇರ್ಬೇಕಾದ್ರೆ ಒಂದ್ ಟ್ರ್ಯಾಕ್ ಇಂದ ಹದಿನೆಂಟು
ಪ್ರೀ ಪ್ಲಾನ್ ಅಲ್ಲ ಇದು, ಒಂದು ಪ್ರೀ ಪ್ಲಾನ್ ಆಗಿ ಮಾಡಿದ್ರು ಇವರು.
Sir sir
ಜನ ಸತ್ತೋದ್ರು.
ಹ್ಮ್ ಹ್ಮ್
ಕುಂಭಮೇಳದಲ್ಲಿ ಐವತ್ತಕ್ಕೂ ಹೆಚ್ಚು ಜನ ಸತ್ತೋದ್ರು. ಆ ಇನ್ನೊಬ್ಬ ಯಾರೋ ಬಾಬಾ ಆ ಒಂದು ಕಾರ್ಯಕ್ರಮದಲ್ಲಿ ನೂರ ಇಪ್ಪತ್ತೊಂದು ಜನ ಸತ್ತೋದ್ರು.
ಇವತ್ತು ಸರ್
ಹ್ಮ್
ನೋಡಿ, ಘಟನೆ ಅನ್ನೋದು ಆಕಸ್ಮಿಕ.
ಬಾಬಾ ಕಾರ್ಯಕ್ರಮ ಬೇರೆ, ಸರ್ಕಾರ
ಇವತ್ತು ಅವ್ರು
ಹೌದು, ಅಲ್ಲ ಯಾರು
ಕಾರ್ಯಕ್ರಮ ಬೇರೆ,
ನವದೆಹಲಿಯಲ್ಲಿ, ಮುಂಬೈಯಲ್ಲಿ
ನಿರೀಕ್ಷೆ ಮಾಡಲ್ಲ, ಆಗ್ಲಿ ಅಂತ ಯಾರು ಬಯಸಲ್ಲ.
ಸರ್ಕಾರದ ಕಾರ್ಯಕ್ರಮ ಬೇರೆ, ಬಾಬಾ
ಯಾರು ಬಯಸಲ್ಲ ಸರ್.
sir sir sir
It happen.
ಕಾರ್ಯಕ್ರಮ ಬೇರೆ
sir sir ಒಂದ್ ನಿಮಿಷ.
ಇವತ್ತು ನಾವು ಒಂದು ವಿರೋಧ ಪಕ್ಷ ಆದವರು ಜವಾಬ್ದಾರಿ ಸ್ಥಾನದಲ್ಲಿ ಇಟ್ಕೊಂಡು ಸರ್ಕಾರ ಜೊತೆಗೆ ನಿಂತ್ಕೊಬೇಕು.
ರೇ, ಸರ್ಕಾರದ ಕಾರ್ಯಕ್ರಮ ಬೇರೆ, ಬಾಬಾ ಕಾರ್ಯಕ್ರಮ ಬೇರೆ.
ಹ್ಮ್
ಇವತ್ತು ಕೋವಿಡ್ ಗೇಟ್ ತಗೊಂಡಿವ್ರು, ಕೋವಿಡ್ ಕೊರೋನಾ
ಆಗಿದೆ, ತೊಂದರೆ ಆಗಿದೆ, ನಮ್ಮವ್ರು ಹೋಗಿರ್ತಕ್ಕಂಥದ್ದು ಅಂತ ಪ್ರತಿಯೊಂದಕ್ಕೂ ನೀವು ರಾಜಕೀಯ ಮಾಡ್ತಾ ಹೋದ್ರೆ ಏನ್ ಸರ್ ಇದು?
ರೇ, ರಾಜಕೀಯ ಅಲ್ಲ ರೇ ಇದು.
ಅಂದ್ರೆ ಸಿಂಪಲ್ ವಿಚಾರ ಏನ್ ಗೊತ್ತಾ ಸರ್, ಎರಡು ಕಡೆ ಅವಶ್ಯಕತೆ ಇರಲಿಲ್ಲ, ಒಂದೇ ಕಡೆ ಮಾಡಿದ್ರೆ ಆಗ್ತಾ ಇತ್ತು,
ನಿಮ್ಮ ಇವತ್ತು ನಿಮ್ಮ ಉದ್ದೇಶ ಏನಿತ್ತು?
ಸರ್ ಇದು ನೋ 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 ಸರ್, ಆಯ್ತು ಸರ್.
ಎರಡು ಕಡೆ ಅವಶ್ಯಕತೆ ಇರಲೇ ಇರಲಿಲ್ಲ. ಈಗ ಈಗ ಇನ್ನೊಂದು ವಿಚಾರ ಅಂದ್ರೆ, ಆಟಗಾರರ ಜೊತೆ ಸೆಲ್ಫಿ ತೆಗೆಸ್ಕೊಳ್ಳೋ ಅಂತ ಅವಶ್ಯಕತೆ ಇತ್ತಾ?
ಸರ್, ಕರ್ನಾಟಕಕ್ಕೊಂದು ತಂಡ ಬಂದಾಗ ಅದನ್ನ ಸ್ವಾಗತ ಮಾಡಿರ್ತಕ್ಕಂಥದ್ದು.
ಹಾ ಹಾ
ಯಾರು ಮಕ್ಕಳು ಮೊಮ್ಮಕ್ಕಳ?
ಅಲ್ಲಿ ಒಂದು ದುರಂತವನ್ನು ಮಾನ್ಯ ಡಿ ಕೆ ಶಿವಕುಮಾರ್ ಅವರು ತಪ್ಪಿಸಿದ್ದಾರೆ.
ಹ್ಮ್
ಅಲ್ಲಿಗೆ ಓಪನ್ ಬಸ್ ಹೋಗಿದೆ.
ಅವ್ರು ಉಪಕಾರ ಮಾಡಿದ್ರು,
ಹ್ಮ್
ಅಲ್ಲಿಂದ ಏನಾದ್ರೂ ಪ್ರೊಸೀಜರ್ ಮಾಡಿ
ಅವರು ತಪ್ಪಿಸಿ ಉಪಕಾರ ಮಾಡಿದ್ರು.
ಆಯ್ತು, ತಪ್ಸಿದ್ರು ಬಸ್ ತಪ್ಸಿದ್ರು ಓಕೆ, ಬಟ್ ಕಾನ್ಸಂಟ್ರೇಷನ್ ಎಲ್ಲ ವಿಧಾನಸೌಧದ ಕಡೆಗೆ ಇತ್ತು, ಸ್ಟೇಡಿಯಂ ಕಡೆ ಅಲ್ಲಿ ಜನ ಏನ್ ಹೊಡೆದಾಡ್ ಸಾಯ್ಲಿ ಹತ್ಲಿ ಏನ್ ಮಾಡ್ಲಿ ಬೇಕಾಗಿರ್ಲಿಲ್ಲ.
ಪ್ರೊಸೆಷನ್ ಮಾಡಿದ್ರೆ ಸರ್ ಆಯ್ತು sir. No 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 will discuss sir.
ಹಾ
ಇವತ್ತು ವಿಧಾನಸೌಧ ಮುಂದೆನೂ ಸುಮಾರು ಮೂರಿಂದ ನಾಲ್ಕು ಲಕ್ಷ ಜನ ಇದ್ರು.
ಹ್ಮ್
ಇದೇ ಕ್ರೌಡ್ ಅಲ್ಲಿ ಹೋಗಿದ್ರೆ ಇನ್ನೆಂಥ ದುರ್ಘಟನೆ ನಡಿಬಹುದಿತ್ತೇನೋ.
ಹ್ಮ್ ಹ್ಮ್
ಅಲ್ಲಿ ಜನರ ಮಾಹಿತಿ ಇದೆ ರೇ.
ಯಾಕೆ ಅಂದ್ರೆ it is ಪ್ಯೂರ್ಲಿ ಆ ಮಟ್ಟದ ಒಂದು ಕ್ರೌಡ್ ನುಗ್ತದೆ ಸರ್.
ಇವತ್ತು ನೋಡಿ, ಇವತ್ತು
ಉದಾಹರಣೆ ಈಗ ತುಂಗಭದ್ರಾ ಡ್ಯಾಮ್ ಸರ್, ನೀರು ಓವರ್ಫ್ಲೋ ಆಗ್ತಾ ಇದ್ದಾಗ ಆ ಕ್ರಿಸ್ಟಲ್ ಗ್ರೇಟು
ಹ್ಮ್
ಅಲ್ಲ, ನೀವು
ಒಡೆದೋಯ್ತು ಉದಾಹರಣೆ.
ಸರ್ ಬಿಡಿ
ಅಲ್ಲ ಅಲ್ಲ sir,
ನೀವು ಸಮಜಾಯಿಷಿ
ಸರ್, ಬಿಡಿ,
let let let's be frank
ಬಹಳ ಕೊಡ್ತೀರಿ sir.
No
ಒಂದ್ ನಿಮಿಷ
sir
no no
ಮಾತಾಡ ಬಿಡಿ
ನೀವು ನೀವು
sir
sir,
sir, it is not
ಸಮಜಾಯಿಷಿ ಬಹಳ
ಕೊಡಿ ನಮಗೂ
sir sir ಇಲ್ಲಿ ನೋಡಿ,
ಕೊಡ್ತೀರಿ.
ಸಮಜಾಯಿಷಿ.
ಅವಕಾಶ ಕೊಡಿ ಸರ್,
ನಾನ್ ನಾನ್ ನಾನು ಉತ್ತರ ಕೊಡ್ಬೇಕು
ಗೇಟ್ ನ ಒಡೆದು
ಅವಕಾಶ ಕೊಡಿ
ಇದಕ್ಕೆ.
ನುಗ್ಗಿದ್ದಾರೆ
ಇವ್ರು
ನಮ್ಗೆ ಸರ್, ಅವಕಾಶ
ಸರ್
ಬಿಟ್ಟು ಪೂರ್ತಿ
ಕೊಡಿ ಮಾತಾಡಕ್ಕೆ
ಹೌದು, ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್
ಹಿಂಗ್ ಇಂಥ ಕತೆಗಳು ಹೇಳ್ಕೊಂಡು ತಿರುಗ್ತಾರೆ.
ಸರ್, ಅವಕಾಶ ಕೊಡಿ ಮಾತಾಡಕ್ಕೆ
ಒಂದ್ ಸೆಕೆಂಡ್ ನಾಗ್
ನಾನು ಇವ್ರದ್ದೇ ಇವ್ರದ್ದೇ ನಾಯಕರ ಹೇಳಿಕೆಗಳನ್ನ ಇವ್ರು ಇವತ್ತು ಪಾಲಿಕೆ
ಸರ್, ಅವಕಾಶ ಕೊಡಿ ಮಾತಾಡಕ್ಕೆ
ನಾಗೇಂದ್ರ ಸರ್
ಮಾಡ್ಲಿ, ಪಾಲನೆ ಮಾಡ್ಲಿ, ಸಾಕು.
ಸರ್, ಅವಕಾಶ ಕೊಡಿ ಮಾತಾಡಕ್ಕೆ, ಅವಕಾಶ ಕೊಡಿ
sir Nagendra sir ಒಂದ್ ನಿಮಿಷ.
ಇವರು ಇವರು
ಮಾತಾಡಕ್ಕೆ
Nagendra sir, let's be frank sir,
sir, ಇವರು
sir.
ಸರ್ಕಾರಕ್ಕೆ ಇಷ್ಟು ಜನ ಬರ್ತಾರೆ ಅನ್ನೋ ಐಡಿಯಾ ನಿಜವಾಗ್ಲೂ ಇರ್ಲಿಲ್ವಾ ಸರ್?
ಸರ್ ಇದಕ್ಕೊಂದು ಉದಾಹರಣೆ ಕೊಡ್ತೀನಿ.
ಪೊಲೀಸರಿಗೆ ಗೊತ್ತಿತ್ತು, ಅವ್ರು ಬೇಡ ಅಂತ
ಒಂದ್ ನಿಮಿಷ ಸರ್, ಒಂದ್ ನಿಮಿಷ sir, ಒಂದ್
Let
ಹೇಳಿದ್ರು.
ನಿಮಿಷ sir,
him talk sir, let him
ಆದ್ರೆ
ಒಂದ್ ನಿಮಿಷ
talk.
ರಾಜಕಾರಣಿಗಳ ಒತ್ತಡಕ್ಕೆ
ಸರ್, ಒಂದ್ ನಿಮಿಷ,
ಹಾ,
ಅವರು ಮಾಡಿದ್ರು.
ಒಂದೇ ನಿಮಿಷ.
ಒಂದ್ second sir, let him talk.
ಸನ್ಮಾನ್ಯ ಸಿದ್ದರಾಮಯ್ಯ ಟ್ವೀಟ್ ಮಾಡಿರೋದು. ಟ್ವೀಟಲ್ಲಿ ಏನು ಹೇಳ್ತಾರೆ? ನಿನ್ನೆ ನಡೆದ I P L final ಪಂದ್ಯದಲ್ಲಿ ಗೆದ್ದು ಬೀಗಿದ ಕರ್ನಾಟಕ ಹೆಮ್ಮೆಯ ಆರ್ ಸಿ ಬಿ ತಂಡಕ್ಕೆ ಅಭಿನಂದನೆಗಳು. ರಾಜ್ಯದ ಅತ್ಯಂತ ಹೆಮ್ಮೆ ಮತ್ತು ಖುಷಿ ಪಡುವಂಥ ಕೆಲಸವನ್ನು ಆರ್ ಸಿ ಬಿ ತಂಡ ಮಾಡಿದ್ದು, ಅವರನ್ನು ಇಂದು ಸಂಜೆ ನಾಲ್ಕು ಗಂಟೆ ವಿಧಾನಸೌಧದ ಭವ್ಯ ಮೆಟ್ಟಲುಗಳ ಮೇಲೆ ಅಭಿನಂದಿಸಿ ಸನ್ಮಾನಿಸಿದ್ದೇನೆ. ಈ ಐತಿಹಾಸಿಕ ಕ್ಷಣದಲ್ಲಿ ನೀವು ಭಾಗಿಗಳಾಗಿ. ಯಾರು ಸ್ವಾಮಿ ಕರೆ ಕೊಟ್ಟವ್ರಿದು?
ಗೆದ್ದಿದೀವಿ, ಅದೊಂದು ಸೆಲೆಬ್ರೇಷನ್.
ಕರೆ ಕೊಟ್ಟವ್ರು ಯಾರು ಇದಕ್ಕೆ?
ಆ ಸೆಲೆಬ್ರೇಷನ್ ಹಂಗೆ ಹೇಳ್ಬೇಡಿ,
ಕರೆ ಕೊಟ್ಟಾದ್ಮೇಲೆ
ಯಾಕೆ ಕುಮಾರಸ್ವಾಮಿ ಟ್ವೀಟ್
ಇದೇ ಇದೇ ರೀತಿಯಲ್ಲಿ ಹೇಳ್ಬೇಡಿ.
ಭದ್ರತೆ ಯಾರು ಕೊಡ್ಬೇಕಾಯ್ತು?
ಮಾಡಿಲ್ವಾ?
ಬಂದ್ರು ಸತ್ರು ಅಂತ ಹೇಳ್ಬೇಡಿ,
ಕುಮಾರಸ್ವಾಮಿ ಟ್ವೀಟ್ ಮಾಡಿಲ್ವಾ?
ಸುಮ್ಮನೆ
ನಿಮ್ಮ
Hmm
ಭದ್ರತೆ ಯಾರು ಕೊಡ್ಬೇಕಾಯ್ತು?
ನಿಮ್ ಜೆ ಡಿ ಎಸ್ ಅವ್ರು ಯಾರು ಟ್ವೀಟ್ ಮಾಡಿಲ್ವಾ?
ಬಂದ್ರು ಸತ್ರು ಅಂತ ಹಂಗೆ ಹೇಳ್ಬೇಡಿ.
ಭದ್ರತೆ ಯಾರು ಕೊಡ್ಬೇಕಾಯ್ತು?
ಯಾವ ಸಿಲ್ಲಿ ಮೈಂಡ್ ಇದು?
ನಿಜವಾಗ್ಲೂ ಎಫ್ I R ಆಗ್ಬೇಕಾಗಿದ್ದು ಸಿದ್ದರಾಮಯ್ಯ ಅವ್ರ ವಿರುದ್ಧ,
ಈ ತರ ಈ ತರ ಕಾಲಕ್ಕೆ ಬಂದಾಗ
ಅಯ್ಯೋ
ಕರೆದಿದ್ದು
ಕೊರೋನಾ ಬಂದಾಗ ಯಾವ
yes
ಅವರು.
ರೀತಿ ಕರೆ ಕೊಡ್ತಾರೆ?
yes
ಹ್ಞೂನ್ರಿ, ಈ ದೇಶದಲ್ಲಿ ನಡೆದಿರೋ
ಇವತ್ತು corona ಬರ್ತಾ ಇಲ್ಲ ಈ
yes ಒಂದು
ಘಟನೆಗಳಿಗೆ ನರೇಂದ್ರ ಮೋದಿ
ದೇಶದಲ್ಲಿ.
ಚಿಕ್ಕ ಬ್ರೇಕ್ ಬ್ರೇಕ್ ತಗೋತೀನಿ, ಒಂದು
ಮೇಲೆ
ಒಂದ್ ನಿಮಿಷ, ಒಂದ್
ಚಿಕ್ಕ ಚಿಕ್ಕ
ಡಜನ್ ಗಟ್ಟಲೆ ಎಫ್ I
ನಿಮಿಷ
break ತಗೊಂಡು ಬರ್ತೀನಿ
ಗಳು ಬೀಳ್ತವೆ.
ಸರ್, ಒಂದ್ ಒಂದ್ ನಿಮಿಷ.
ಮತ್ತೆ. ಎಸ್, ಮಾತಾಡ್ತೀನಿ ಸರ್.